ಚಿಂತಾಮಣಿಗೂ ಹಬ್ಬಿದ್ದ ಆಫ್ರಿಕನ್ ಹಂದಿ ಜ್ವರ. ತಾಲೂಕಿನ ಹೆಬ್ಬರಿ ಗ್ರಾಮದ ಬಳಿಯ ಫಾರ್ಮ್ನಲ್ಲಿ ಆಫ್ರಿಕನ್ ಹಂದಿ ಜ್ವರ ಸೋಂಕು ಪತ್ತೆಯಾಗಿದ್ದು, ಸ್ಥಳೀಯರು ಆತಂಕಕ್ಕೀಡಾಗಿದ್ದಾರೆ. ಹಂದಿ ಜ್ವರದಿಂದ ನೂರಕ್ಕೂ ಹೆಚ್ಚು ಹಂದಿಗಳು ಸಾವು. ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ಹೈ ಅಲರ್ಟ್ ಆದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಶು ವೈದ್ಯಕೀಯ ಇಲಾಖೆ ಅಧಿಕಾರಿಗಳು. ಆಫ್ರಿಕನ್ ಹಂದಿ ಜ್ವರದಿಂದ ಮನುಷ್ಯರಿಗೆ ಯಾವುದೇ ತೊಂದರೆ ಇಲ್ಲ ಎಂದ ಪಶು ಅಧಿಕಾರಿಗಳು. ಸೋಂಕು ನಿಯಂತ್ರಿಸಲು ಫಾರ್ಮ್ನಲ್ಲಿರುವ ಐವತ್ತೇಳು ಹಂದಿಗಳನ್ನು ಕೊಲ್ಲಲು ನಿರ್ಧಾರ. ಇಂದು ಮಧ್ಯಾಹ್ನ ಸಮಯದಲ್ಲಿ ಹಂದಿಗಳನ್ನು ಸಾಮೂಹಿಕವಾಗಿ ಗುಂಡಿಗೆ ಹಾಕಿ ಮುಚ್ಚಲು ತಯಾರಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹೆಬ್ಬರಿ ಗ್ರಾಮ. Ravikumar news bureau, Prajapower T V, Chintamani.
ನಿನ್ನೆ ಹೇಳ್ಬಿಟ್ಟು ಬಂದಿದ್ವಿ ನಾವು.
ಹಂಗಲ್ಲ ಸರ್, ಇದು ತುಂಬ ಇದು ನಿಮಗೂ ಸೋಷಿಯಲ್ ಜವಾಬ್ದಾರಿ ಅಲ್ಲ ಸರ್.
ಹ್ಞೂ, ನಿಮ್ಗೆ ಅದು ಅಲ್ಲದೆ ಅಷ್ಟು ಜಾಗ ಇಟ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ತರೋ ಅವಶ್ಯಕತೆನೇ ಇದೆ. ನಿಮ್ಮ ಗುಂಡಿ ಎಲ್ಲ ಅಲ್ಲೇ ಇದೆ.
ಗುಂಡಿನೂ ಇದೆ, ನಾನೇ ತೋರಿಸಿದ್ದೀನಿ ನಿಮ್ಗೆ. ಏನು ಸತ್ತಿಗೆ ಬಂದಿರಲ್ಲ ಹಾಕಿ ಮುಚ್ಚಿರಿ ಅಂತ.
ಅದು ಅಲ್ಲದೆ ಓಪನ್ ಫೀಲ್ಡ್ ಅಂತ ಆಗೋದು ಇಡೀ ಹಾಕ್ಬಿಟ್ಟು ಏನೋ ಗೊತ್ತಿಲ್ಲ, ಓಪನ್ ಫೀಲ್ಡ್ ಹಾಕಿದ್ರೆ
ಹ್ಞೂ ಎಲ್ಲ ಪಾಪ ಮತ್ತೆ ದನಗಳು ಅವು ಇವು ಇದು ಮಾಡ್ತಾರಲ್ಲ.
ಮಿಕ್ಕಿದ್ ಮಾತ್ರ ಇಲ್ಲಿ ಬಿಸಾಕಿದ್ದಾರೆ.
ಯಾವಾಗ ಬಿಸಾಕಿದ್ದು?
ಹಾಂ, ಬಿಸಾಕಿ. ಅದು ಯಾವಾಗ ಬಿಸಾಕಿದ್ ನನಗೆ ಗೊತ್ತಾಗಲ್ಲ.
ನಿಮ್ಮವ್ರು ಕೇಳಿರಿ ಸಾಹೇಬ್ರೆ,
ಅಲ್ಲ, ಯಾಕೆ
ಅವನು ಅಲ್ಲಿ ಜೆ ಸಿ ಬಿ.
ನಿಮ್ಮ ವರ್ಕರ್ಸ್ ಕೇಳಿ.
ಅದನ್ನು ಮುಚ್ಚಿ ಇದನ್ನ ಇವನ್ನ ಯಾಕೆ ಬಿಸಾಕದ ಅವನ?
ಅಯ್ಯೋ, ಅವನಿಗೆ ಏನೋ ಕೆಲಸ ಹೇಳಿದ್ದಾರೆ, ಅದಕ್ಕೆ ಅವನೇನು ಮಾಡೋವನೇ ಬಂದು ಹಾಕ್ಬಿಟ್ಟು
ಮುಚ್ಚಿ ಮತ್ತೆ ಮಿಕ್ಕಿದ್ದು ಅದನ್ನ ಇವನ್ನ ಮುಚ್ಚಿಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ.
ಆಗೋಗ್ತಾ ಇತ್ತು, ಅವ್ರಂಗೆ ಮಾಡ್ತೀವಿ.
ಅದು ತಪ್ಪಲ್ಲ ಸರ್ ಅದು.
ಮೂರು ವರ್ಷ ಬಂದಮೇಲೆ ಬಿಸಾಕಿಲ್ಲ, ಸುಮ್ಮನೆ ಮುಚ್ಚಿದ್ದಾರೆ ಮುಂಚೆ.
ಯಾಕಂದ್ರೆ ಅದೇ
ಇಲ್ಲ, ಮುಂಚೆನೂ ಇಲ್ಲ, ಮುಂಚೆ ಈ ಕಡೆ ಬಂದೇ ಇಲ್ಲ ಅವರು.
ಮತ್ತೆ ಹೆಂಗೆ ಬಿಸಾಕಿದ್ರು?
ಅದು ಅಲ್ಲಿ ಒಳಗಾಕಿರೋವೇ. ಮತ್ತೆ ಯಾವಾಗ ಹುಡುಗನಿಗೆ ಏನೋ ಕೆಲಸ ಹೇಳಿದಾಗ ಅವನು ಎತ್ಕೊಬಂದ ಬೆಂಗಳೂರು.
ನಿಮ್ಮ ತಮ್ಮ ಹೆಸ್ರೇನು? ಇದು ಪಿಗ್ ಫಾರ್ಮ್ ಇದು
ಓನರ್ ಸರ್ ಇದು.
ಯಾವ ನಿಮ್ಮ
ಹೌದು,
ಎಲ್ಲಿ ಪ್ರಾಕ್ಟೀಸ್?
ಬೆಂಗಳೂರು.
ಇಲ್ಲಿ ಯಾರು ಇರ್ತಾರೆ ಮತ್ತೆ?
ಇಲ್ಲಿ ನಮ್ಮ ಹುಡುಗರು ಲೇಬರ್ಸ್.